ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ರಸಾಯನಕ್ಕೆ ಎಲ್ಲ ಆತ್ಮಜ್ಯೋತಿಗಳಿಗೂ ಆದರದ ಸ್ವಾಗತ. ಇಂದು ನಾವು ಭಗವದ್ಗೀತೆಯ ಅಧ್ಯಾಯ ಎರಡು ಸಾಂಖ್ಯ ಯೋಗವನ್ನು ಪ್ರಾರಂಭಿಸೋಣ. ಸಾಂಖ್ಯ ಎಂದರೆ ನಿಖರತೆ. ಯಾವ ನಿಖರತೆ ನೋಡೋಣ. ಇಂದು ನಾವು ಮೊದಲ ಮೂರು ಶ್ಲೋಕಗಳನ್ನ ಚಿಂತನೆ ಮಾಡೋಣ ಬನ್ನಿ.
ಓಂ ಶ್ರೀ ಪರಮಾತ್ಮನೇ ನಮಃ. ಅಥ ದ್ವಿತೀಯೋಧ್ಯಾಯಃ ಸಾಂಖ್ಯಯೋಗಃ.
ಎಲ್ಲರಲ್ಲಿಯೂ ಇರುವ ಅತ್ಯಂತ ಮಂಗಳಕರವಾದ ಪರಮಾತ್ಮನಿಗೆ ನಮಸ್ಕಾರಗಳು. ಇನ್ನು ಮುಂದೆ ಸಾಂಖ್ಯಯೋಗ ಎಂಬ ಎರಡನೇ ಅಧ್ಯಾಯ.
ಸಂಜಯ ಉವಾಚ ತಂ ತಥಾ ಕೃಪಯಾವಿಷ್ಟಂ ಅಶ್ರುಪೂರ್ಣಕುಲೇಕ್ಷಣಂ ವಿಷೀದಂತಮಿದಂ ವಾಕ್ಯಂ ಉವಾಚ ಮಧುಸೂದನಃ.
ಸಂಜಯನು ಹೇಳಿದನು, ಅರ್ಜುನನು ಕನಿಕರದಿಂದ ಮುಳುಗಿದ್ದನ್ನು, ಅವನ ಮನಸ್ಸು ದುಃಖಿತನಾಗಿಯೂ ಮತ್ತು ಅವನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿದ್ದನ್ನು ನೋಡಿ ಶ್ರೀಕೃಷ್ಣನು ಈ ಕೆಳಗಿನ ಮಾತುಗಳನ್ನು ಹೇಳಿದನು.
ಶ್ರೀ ಭಗವಾನ್ ಉವಾಚ ಕುತಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯ ಜುಷ್ಟಮಸ್ವರ್ಗ್ಯಂ ಅಕೀರ್ತಿಕರಂ arjuna.
ಪರಮಾತ್ಮನು ಹೇಳಿದನು, ನನ್ನ ಪ್ರೀತಿಯ arjuna, ಈ ಅಪಾಯದ ಸಮಯದಲ್ಲಿ ಈ ಭ್ರಮೆಯು ನಿನ್ನನ್ನು ಹೇಗೆ ಆವರಿಸಿತು? ಇದು ಗುಣವಂತ ವ್ಯಕ್ತಿಗೆ ಸರಿಹೊಂದುವುದಿಲ್ಲ. ಈ ನಡತೆಯು ಉನ್ನತ ಸ್ಥಾನಕ್ಕೆ ಅಲ್ಲ, ಅವಮಾನಕ್ಕೆ ಕಾರಣವಾಗುತ್ತದೆ.
ಕ್ಲೈಬ್ಯಂ ಮಾಸ್ಮಗಮ ಪಾರ್ಥ ನೈತತ್ವಯುಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ ಪರಂತಪ.
ಓ ಪಾರ್ಥನೆ, ಈ ಪುರುಷತ್ವಹೀನತೆ ನಿನಗೆ ಸಲ್ಲದು. ಇಂತಹ ಕ್ಷುಲ್ಲಕ ಹೃದಯದ ದೌರ್ಬಲ್ಯವನ್ನು ಬಿಟ್ಟು ಎದ್ದೇಳು ಪರಂತಪ.
ಎರಡು ಸೇನೆಗಳ ಮಧ್ಯೆ ಬಂದು ನಿಂತ ಅರ್ಜುನನನ್ನು arjuna ತನ್ನ ಕ್ಷಾತ್ರ ಧರ್ಮವನ್ನು ಮರೆತು ತನ್ನಿಂದ ಈ ಯುದ್ಧ ಸಾಧ್ಯವಿಲ್ಲ ಎಂದು ತನ್ನವರಿಗಾಗಿ ಮರುಕ ತೋರಿಸುತ್ತಾನೆ. ಅರ್ಜುನನಿಗೆ ತಾನೇನು ಮಾಡಬೇಕು, ಯಾವುದು ಸರಿ ಎನ್ನುವ ನಿರ್ಧಾರಕ್ಕೆ ಬರಲಾಗದೆ ತೊಳಲಾಡ್ತಾ ಇರು ಇರುತ್ತಾನೆ.
ಆಗ srikrishna, ಈ ರೀತಿಯ ಮೋಹ ಯಾಕೆ ಬಂತು? ಇದು arjuna ನಿನಗೆ ಶ್ರೇಷ್ಠವಾದ ನಿನ್ನಂತ ವೀರನಿಗೆ ಯೋಗ್ಯವಾದುದಲ್ಲ, ನಿನ್ನಂತ ಬುದ್ಧಿವಂತನಿಗೆ ಇದು ಶ್ರೇಯಸ್ಕರವಾದುದಲ್ಲ. ಇಂಥ ತುಚ್ಛವಾದ ದೌರ್ಬಲ್ಯವನ್ನು ತ್ಯಜಿಸಿ ನೀನು ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳು ಕೊಳ್ಳಬೇಕು ಅನ್ನುವ ಉಪದೇಶ ನೀಡುತ್ತಾ srikrishna ನಮ್ಮ ನಾವು ಜೀವಿಗಳಾದ ನಮಗೂ ಕೂಡ ತಮ್ಮ ದೌರ್ಬಲ್ಯವನ್ನು ಕಳೆದುಕೊಳ್ಳುವ ಕಳೆದುಕೊಳ್ಳುವುದಕ್ಕೆ ಬೆಳಕನ್ನು ಚೆಲ್ಲುತ್ತಾ ಇದ್ದಾನೆ.
ಇಲ್ಲಿ ಭ್ರಮೆಯಲ್ಲಿ ಸಿಲುಕಿರುವಂತಹ arjuna ನಿಗೆ ಭಗವಂತ ನಪುಂಸಕತ್ವವನ್ನ ಬಿಡು, ಹೃದಯ ದೌರ್ಬಲ್ಯ ಬಿಡು, ಎದ್ದೇಳು ಅಂತ ಹೇಳಿ ಮೊದಲನೇ ಚಾಟಿ ಏಟನ್ನ ಕೊಟ್ಟಿದ್ದಾರೆ.
ಈಗ ಜೀವನದಲ್ಲಿ ನೀವು ನಾನು ಸಹ ಹಲವಾರು ಬಾರಿ ಮನಸ್ಸಿನಲ್ಲಿ ಆಗಲ್ಲ, ಅಯ್ಯೋ ಅನ್ನೋ ಒಂದು ಹೀನತೆ, ಯಾವುದೇ ಹೀನತೆ, ನನ್ನ ಕೈಯಲ್ಲಿ ಆಗಲ್ಲ ಅನ್ನೋ ಹೀನತೆಗೆ ನಾವು ಹೊರಟೋಗ್ಬಿಡ್ತೇವೆ. ಹಾಗಾಗಿ ಮೊಟ್ಟ ಮೊದಲನೇದಾಗಿ srikrishna ಆ ಹೀನತೆಯನ್ನು ತೆಗಿಲಿಕ್ಕೆ ಇಲ್ಲಿ ಈ ರೀತಿ ಮಾತುಗಳನ್ನ ಆಡಿದ್ದಾರೆ. ಎರಡನೇದಾಗಿ ನಾವು ಗಮನ ಕೊಡ್ಬೋದು, ಇಲ್ಲಿ ಒಬ್ಬ ಕ್ಷತ್ರಿಯನ್ನ ಈ ರೀತಿ ಕುರಿತಾಗಿ ಮಾತಾಡ್ತೀಯಾರೆ. ಅಂದ್ರೆ ಆ ಶ್ರೀಕೃಷ್ಣನಿಗೆ ಯಾರನ್ನ ನಾನು ಸಂಬೋಧನೆ ಮಾಡ್ತಾ ಇದ್ದೇನೆ, ಅವರ ಮನಸ್ಸಲ್ಲಿರೋ ಹೀನತೆಯನ್ನ ಯಾವ ರೀತಿ ತೆಗಿಬಹುದು ಅನ್ನೋ ಒಂದು ಚಾಣಾಕ್ಷತನ, ಆ ರೀತಿಯ ಒಂದು ಮನೋವಿಜ್ಞಾನಿಗೆ ಬೇಕಾಗಿರೋ ಒಂದು ಚಾಣಾಕ್ಷತನ ಇಲ್ಲಿ ನಮಗೆ ಕಾಣಿಸ್ತಾ ಇದೆ. ಯಾವುದರಿಂದ ಹೀ ಹೀನತೆ ಬರ್ತಾ ಇದೆ, ಯಾತಕ್ಕೋಸ್ಕರ ಈತ ಈ ಕ್ಷುದ್ರ ಭಾವನೆಗೆ ಒಳಪಟ್ಟಿಯೇನೆ, ಇದರಿಂದ ನೀವು ನಾನು ಏನ್ ಕಲಿಬಹುದು ನಮ್ಮ ಒಂದು ಹೀನತೆಯನ್ನು ತೆಗಿಲಿಕ್ಕೆ, ಅದನ್ನ ಮುಂದೆ ಮುಂದೆ srikrishna ನಮಗೆ ಬೋಧನೆ ಮಾಡ್ತಾರೆ. ಕಲಿತಾ ಹೋಗೋಣ.
ಹರಿ ಓಂ. ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ.